ಸಚಿವ ಜಮೀರ್ ಅಹ್ಮದ್ ಖಾನ್ ಸಸ್ಪೆಂಡ್. ಯಾಕಂದ್ರೆ ಸುಮ್ಮನೆ ಹೇಳ್ತಾ ಇಲ್ಲ, ರೈತರ ಭೂಮಿಯ ಮೇಲೆ, ಜಮೀನಿನ ಮೇಲೆ, ಅವರ ಪಹಣಿ ಪತ್ರದ ಮೇಲೆ ವಕ್ಫ್ ಅಂತೇಳಿ ನಮೂದಿಸಿದಂತಹ ಜಮೀರ್ ಅಹ್ಮದ್ ಖಾನ್, ದೇವೇಗೌಡರನ್ನ ಅವರ ಕುಟುಂಬವನ್ನೇ ಖರೀದಿ ಮಾಡ್ತೀನಿ ಅಂತ ಹೇಳಿದಂತಹ ಜಮೀರ್ ಅಹ್ಮದ್ ಖಾನ್, ಕುಮಾರಸ್ವಾಮಿ ಅವರನ್ನ ಕರಿಯಾ ಕುಮಾರಸ್ವಾಮಿ, ಕಾಲಿಯಾ ಕುಮಾರಸ್ವಾಮಿ ಅಂತ ಕರೆದಂತಹ ಜಮೀರ್ ಅಹ್ಮದ್ ಖಾನ್ ಕಡೆಗೂ ಸಸ್ಪೆಂಡ್ ಅನ್ನುವಂತ ಮಾತನ್ನ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿದ್ದಾರೆ. ಸುಮ್ಮನೆ ಹೇಳಿದ್ದಲ್ಲ ಅವರು. ಅವ್ರು ಹೇಳ್ಬೇಕಾದ್ರೆ ಎಂತ ಮಾತು ಹೇಳಿದ್ರಂದ್ರೆ, ನೋಡಿ, ಯಾರನ್ನೋ ಬಿಡಲ್ಲ, ಮಾಜಿ ಮುಖ್ಯಮಂತ್ರಿಗಳನ್ನೇ ಬಿಟ್ಟಿಲ್ಲ ಅಂದ್ರು. ಹಿಂಗಿರುವಾಗ ಜಮೀರ್ ಯಾವ ಮರ ತಪ್ಪಲು ಅಂದಂಗಿತ್ತು ಅವ್ರ ಮಾತು. ಹಾಗಾದ್ರೆ ಏನ್ ನಡೀತಾ ಇದೆ ಕಾಂಗ್ರೆಸ್ ಅಲ್ಲಿ? ಜಮೀರ್ ರಕ್ಷಣೆಗೆ ಯಾರು ಇಲ್ಲ. ಈವನ್ ಸಿದ್ದರಾಮಯ್ಯನವರು ಯಾರನ್ನ ಗುರು ಶಿಷ್ಯರು ಅಂತ ಕರಿತಿದ್ರಲ್ಲ, ಆ ಗುರುವೇ ಈಗ ಶಿಷ್ಯನ ಪಾಲಿಗೆ ಯಾವುದೇ ರಕ್ಷಣೆಗೆ ಬಂದಿಲ್ಲ. ಜಮೀರ್ ಅಹ್ಮದ್ ಖಾನ್ ಮಾಡಿರೋ ತಪ್ಪು ಅಂತ ಹೇಳಿದ್ದಾರೆ. ಅದೇ ಕಾರಣಕ್ಕಾಗಿ ಈಗ ಈ ಕ್ರಮ. ಏನಾಗ್ತಾ ಇದೆ ಕಾಂಗ್ರೆಸ್ ಅಲ್ಲಿ? ಎಲ್ಲಿಂದ ಸಸ್ಪೆಂಡ್ ಅವರು? ಪಾರ್ಟಿಯಿಂದ ಸಸ್ಪೆಂಡ ಅಥವಾ ಸರ್ಕಾರದ ಸಚಿವ ಸ್ಥಾನದಿಂದ ಸಸ್ಪೆಂಡ? ಎಲ್ಲಿಂದ ಸಸ್ಪೆಂಡು? ಯಾವ ರೀತಿಯ ಕ್ರಮವನ್ನು ಕೈಗೊಂಡಿದ್ದಾರೆ? ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಜಮೀರ್ ಅಹ್ಮದ್ ಖಾನ್ ಯಾವ ಲೆವೆಲ್ಗೆ ಹೋಗಿದ್ರು ಅಂದ್ರೆ, ಸಿ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಷ್ಟೇ ಅಲ್ಲ, ಅದನ್ನ ಸಮರ್ಥನೆ ಮಾಡ್ಕೊಳಕ್ ಹೋದ್ರಲ್ಲ, ನಾನು ಕರಿಯಣ್ಣ ಅಂತ ಕರಿತಿದ್ರು, ಅವ್ರು ಕುಳ್ಳಣ್ಣ ಅಂತ ಕರಿತಾ ಇದ್ರು ಅಂತೆಲ್ಲ ಹೇಳಿದ್ರಲ್ಲ, ಅದು ಮತ್ತಷ್ಟು ಡ್ಯಾಮೇಜ್ ಮಾಡ್ತು. ಮತ್ತೆ ನೋಡಿ, ಇದನ್ನ ಯಾಕೆ ಇಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ತೀನಿ. ಕಾಂಗ್ರೆಸ್ ಸುಮ್ಮನೆ ಸೀರಿಯಸ್ ಆಗಿ ತಗೊಂಡಿಲ್ಲ. ಮಹಾರಾಷ್ಟ್ರ ಎಲೆಕ್ಷನ್ ಅವ್ರ ತಲೆನೋವು, ಅಯ್ಯೋ ಮಹಾರಾಷ್ಟ್ರದಲ್ಲಿ ಡ್ಯಾಮೇಜ್ ಆಗ್ಬಿಡುತ್ತೋ, ಚನ್ನಪಟ್ಟಣ ಹೋಯ್ತು ಸರಿ, ಚನ್ನಪಟ್ಟಣ ಕಳ್ಕೊಂಡಾಯ್ತು, ಮಹಾರಾಷ್ಟ್ರ ಕಳ್ಕೋಬೇಕಾಗುತ್ತಲ್ಲ, ಇನ್ನೇನು ಮತದಾನದ ಹೊಸ್ತಿಲಲ್ಲಿದ್ದೀವಿ ಅನ್ನೋದು ಅವರ ಆತಂಕ. ಅದಕ್ಕೋಸ್ಕರ ಇವತ್ತು ಗೃಹ ಸಚಿವ ಪರಮೇಶ್ವರ್ ಅವ್ರು ಮಾತನಾಡಿದ್ರು. ಏನ್ ಹೇಳಿದ್ರು ಅಂದ್ರೆ, ಅವ್ರು ನೇರವಾಗಿ ಹೇಳಿದ್ರು, ನೋಡಿ, ರಾಜ್ಯದಲ್ಲಿ ಒಂದು ಶಿಸ್ತು ಸಮಿತಿ ಅಂತ ಇದೆ, ರೆಹಮಾನ್ ಖಾನ್ ಅವರೇ ಅದಕ್ಕೆ ಅಧ್ಯಕ್ಷರಿದ್ದಾರೆ. ಸ್ವತಃ ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಜಮೀರ್ ಅಹ್ಮದ್ ಖಾನ್ ಮಾಡಿರೋ ತಪ್ಪು, ಹೊರೆ ಆಗಿದೆ ಪಕ್ಷಕ್ಕೆ, ಡ್ಯಾಮೇಜ್ ಆಗಿದೆ, ಚುನಾವಣೆಯ ಮೇಲೆ ದುಷ್ಪರಿಣಾಮ ಬೀರಿದೆ, ಫಲಿತಾಂಶದ ಮೇಲೂ ದುಷ್ಪರಿಣಾಮ ಬೀರುತ್ತೆ ಅನ್ನುವ ಅರ್ಥದಲ್ಲಿ ಅವ್ರು ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೀಗಿರುವಾಗ ಶಿಸ್ತು ಸಮಿತಿಗೆ ರೆಫರ್ ಮಾಡ್ತಾರೆ, ರೆಹಮಾನ್ ಖಾನ್ ಅಧ್ಯಕ್ಷರಿದ್ದಾರೆ, ಇವರು ಶಾಸಕರು ಹಾಗೂ ಸಚಿವರಾಗಿರೋದ್ರಿಂದ ಕೇಂದ್ರೀಯ ಎ I C ಸಿಯ ಶಿಸ್ತು ಸಮಿತಿಗೆ ಹೋಗುತ್ತೆ. ಅಲ್ಲಿ ಎ ಕೆ ಆಂಟನಿ ಅವರು ಅಧ್ಯಕ್ಷರಿದ್ದಾರೆ. ಪರಮೇಶ್ವರ್ ಅವರು ಮಾತನಾಡ್ತಾ ಹೇಳಿದ್ರು, ಅಂದ್ರೆ ಪರಮೇಶ್ವರ್ ಅವರು ಕೂಡ ಅದರಲ್ಲಿ ಸದಸ್ಯರಾಗಿದ್ರು, ಮೆಂಬರ್ ಆಗಿದ್ರು. ಆಗ ಬರೀ ಎಂ ಎಲ್ ಎಗಳಲ್ಲ, ಮಿನಿಸ್ಟರ್ಗಳಲ್ಲ, ಎಕ್ಸ್ ಚೀಫ್ ಮಿನಿಸ್ಟರ್ ಅಂದ್ರೆ ಮಾಜಿ ಮುಖ್ಯಮಂತ್ರಿಗಳನ್ನು ಕೂಡ ಕರೆಸಿದೀವಿ, ಅವರಿಂದ ಹೇಳಿಕೆಯನ್ನ ಪಡೆದಿದ್ದೀವಿ, ಅವ್ರ ಮೇಲೆ ಆಕ್ಷನ್ ತೆಗೆದುಕೊಂಡಿದ್ದೀವಿ, ಸಸ್ಪೆಂಡ್ ಮಾಡಿದ್ದೀವಿ ಅಂತ ಹೇಳಿದ್ರು ಪರಮೇಶ್ವರ್ ಅವರು. ಇನ್ನು ಜಮೀರ್ ಅಹ್ಮದ್ ಖಾನ್ ಯಾವ ಮರದ ತೊಪ್ಪಲು, ಯಾಕೆ ಬಿಡ್ತಾರ ಅವ್ರನ್ನ, ಅವ್ರನ್ನು ಕೂಡ ಸಸ್ಪೆಂಡ್ ಮಾಡ್ತೇವೆ ಅನ್ನುವ ಅರ್ಥದಲ್ಲೇ ಸ್ವತಃ ಹೋಮ್ ಮಿನಿಸ್ಟರ್ ಈ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಅಲ್ಲಿಗೆ ಜಮೀರ್ ಅಹಮದ್ ಖಾನ್ ಅವರ ಬುಡಕ್ಕೆ ಬೆಂಕಿ ಬಿದ್ದಿದೆ, ನೋ ಡೌಟ್. ಅದೇ ಕಾರಣಕ್ಕಾಗಿ ಈಗ ಜಮೀರ್ ಅಹಮದ್ ಖಾನ್ ಸಸ್ಪೆಂಡ್ ಅನ್ನುವಂಥ ಸುದ್ದಿ ಬರ್ತಾ ಇರುವಂತದ್ದು. ನೋಡಿ, ಸಿದ್ದರಾಮಯ್ಯನವರು ನಿನ್ನೆ ಬಾಗಲಕೋಟೆಯಲ್ಲಿ ಮಾತನಾಡಿದ್ರು. ಏನ್ ಹೇಳಿದ್ರು? ಜಮೀರ್ ಅಹಮದ್ ಖಾನ್ ಮಾಡಿದ ತಪ್ಪು ಅಂತ ಹೇಳಿದ್ರು. ಯಾರು ಜಮೀರ್ ಅಹಮದ್ ಖಾನ್ ಅವ್ರ ರಕ್ಷಣೆಗಿಲ್ಲ. ನೋಡಿ, ಸಿದ್ದರಾಮಯ್ಯನವರು ಯಾಕೆ ಹಿಂಗ್ ಟರ್ನ್ ಆದ್ರು ಅಂದ್ರೆ, ಇತ್ತೀಚೆಗೆ ಜಮೀರ್ ಅಹಮದ್ ಖಾನ್ ಏನ್ ಮಾಡಿದ್ರು, ಕಳೆದ ಒಂದು ಆರೆಂಟು ತಿಂಗಳಿಂದ ಯಾವಾಗ ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಹಗರಣದ ಆಪಾದನೆ ಬಂತು, ಸಿದ್ದರಾಮಯ್ಯನವರ ಪರವಾಗಿ ಅಷ್ಟು ಗಟ್ಟಿ ಧ್ವನಿಯಲ್ಲಿ ಅವರನ್ನು ಸಮರ್ಥನೆ ಮಾಡ್ಕೊತಿರ್ಲಿಲ್ಲ. ಬದಲಾಗಿ ಡಿ ಕೆ ಶಿವಕುಮಾರ್ ಹಿಂದೆ, ಡಿ ಕೆ ಸುರೇಶ್ ಹಿಂದೆ ಓಡಾಡ್ಕೊಂಡಿದ್ರು. ಸೊ ಇದನ್ನ ಸಿದ್ದರಾಮಯ್ಯನವರು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರು. ಒಂದು ಅಂತರ ಬಂದಿತ್ತಲ್ಲಿ. ಸೊ ಈಗ ಟೈಮ್ ಬಂತು, ಅದೇ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಹೋಗಿ ಅದೇ ಚನ್ನಪಟ್ಟಣದಲ್ಲಿ ಡಿ ಕೆ ಸುರೇಶ್ ಪಕ್ಕದಲ್ಲಿ ನಿಂತಿರುವಾಗಲೇ ಜಮೀರ್ ಅಹಮದ್ ಖಾನ್ ಕೊಟ್ಟಂತ ಹೇಳಿಕೆ ಈಗ ಅವರ ಬುಡಕ್ಕೆ ಬೆಂಕಿಯನ್ನ ತಂದಿದೆ. ಅಮಾನತಾಗುವಂತ ಪರಿಸ್ಥಿತಿ ಬಂದಿದೆ. ಅವ್ರನ್ನ ಬಹುತೇಕ ಪಕ್ಷದಿಂದ ಅಮಾನತು ಮಾಡುವ ಸಾಧ್ಯತೆ ಇದೆ. ನೋಡಿ, ಇಲ್ಲಿ ಮತ್ತೊಂದು ಟ್ಯಾಕ್ಟಿಕ್ ಇದ್ದಂಗಿದೆ, ನಿಮ್ಗೆ ಅದನ್ನು ಹೇಳ್ಬಿಡ್ತೀನಿ ಹೆಂಗಿರುತ್ತೆ ನೋಡಿ, ರಾಜಕೀಯ ತಂತ್ರಗಾರಿಕೆಗಳು ಹೆಂಗಿರುತ್ತೆ ಅನ್ನೋದಕ್ಕೆ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ. ಇದರಲ್ಲಿ ಇರುವಂತ ಸ್ಟ್ರಾಟಜಿ ಏನಂದ್ರೆ, ಮಹಾರಾಷ್ಟ್ರ ಎಲೆಕ್ಷನ್ ಎಫೆಕ್ಟ್ ಆಗಬಾರ್ದು, ಡ್ಯಾಮೇಜ್ ಆಗಬಾರ್ದು, ಅಲ್ಲಿ ಒಂದು ಮೆಸೇಜ್ ಕನ್ವೆ ಮಾಡೋ ಸಲುವಾಗಿ, ಯಾಕಂದ್ರೆ ಇದು ದೊಡ್ಡ ಇಶ್ಯೂ ಆಗಿದೆ ಅಲ್ಲಿ, ಅಲ್ಲೊಂದು ಮೆಸೇಜ್ ಕನ್ವೆ ಮಾಡೋ ಸಲುವಾಗಿ, ಇಲ್ಲ ಕರ್ನಾಟಕದಲ್ಲಿ ಯಾರು ಇಂಥ ವಿವಾದದ ಕೇಂದ್ರ ಬಿಂದು ಆದ್ರೋ ಅಂದ್ರೆ, ಇಷ್ಟೆಲ್ಲ ನಾ ಹೇಳದ್ನಲ್ಲ, ವಕ್ಫ್, ಈಗ ರೈತರ ಭೂಮಿ ಪಹಣಿ ಪತ್ರದ ಮೇಲೆ ವಕ್ಫ್ ಆಸ್ತಿ ಅಂತ ಹಾಕ್ತಿದ್ದು, ದೇವೇಗೌಡರನ್ನ ಅವ್ರ ಕುಟುಂಬನ ಖರೀದಿ ಮಾಡ್ತೀನಿ ಅಂದಿದ್ದು, ಕರಿಯಾ ಕುಮಾರಸ್ವಾಮಿ ಅಂತ ಹೇಳಿದ್ದು, ಅದರಲ್ಲೂ ವಕ್ಫಿಂದು ಮೇಜರ್. ಸೊ ಇದೆಲ್ಲ ವಿವಾದದ ಕೇಂದ್ರ ಬಿಂದು ಆದವ್ರನ್ನ ನಾವು ಸಸ್ಪೆಂಡ್ ಮಾಡಿದ್ದೇವೆ ಅಂತೇಳಿ ಒಂದು ಮೆಸೇಜ್ ಕೊಡುವಂತ ಪ್ರಯತ್ನವೂ ಕೂಡ ಇದರ ಹಿಂದೆ ಇದೆ. ಅಂದ್ರೆ ಅಲ್ಲಿ ಡ್ಯಾಮೇಜ್ ಆಗಬಾರ್ದು, ಅದಕ್ಕಾಗಿ ಏನ್ ಮಾಡ್ಬೇಕು ಅದನ್ನ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಅಲ್ಲಿಗೆ ಜಮೀರ್ ಅಹಮದ್ ಖಾನ್ ತಾವೇ ತೋಡಿಕೊಂಡ ಗುಂಡಿಗೆ ತಾವೇ ಬಿದ್ದಿದ್ದಾರೆ. ಸ್ವಯಂಕೃತ ಅಪರಾಧದ ಪರಿಣಾಮ ಅನ್ನುವ ಹಾಗೆ ಶಿಕ್ಷೆಯನ್ನ ಅನುಭವಿಸೋದು ಶತಸಿದ್ಧ ಅನ್ನೋದು ಈಗ ಕಾಂಗ್ರೆಸ್ನ ಒಳಮನೆಯಿಂದಲೇ, ಕಾಂಗ್ರೆಸ್ ಪಡಸಾಲೆಯಿಂದಲೇ ಸ್ಪಷ್ಟ ಆಗ್ತಾ ಇದೆ. ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಟ್ಮೇಲೆ ಇನ್ನೇನಿರ್ಬೇಕು, ಮುಗೀತಲ್ಲ ಅಲ್ಲಿಗೆ. ಸಿದ್ದರಾಮಯ್ಯನವರು ಅವರ ಸೇಫ್ ಗಾರ್ಡಿಗಿಲ್ಲ. ಹಿಂದೆ ಎಲ್ಲ ಸಿದ್ದರಾಮಯ್ಯನವರನ್ನ ಸೇಫ್ ಮಾಡ್ತಾ ಇದ್ರು, ಈಗ ಹೈಕಮಾಂಡೇ ಗರಂ ಆಗಿದೆ. ಕೆ ಸಿ ವೇಣುಗೋಪಾಲ್ ತುಂಬಾ ಅಪ್ಸೆಟ್ ಆಗಿದ್ದಾರೆ, ಸುರ್ಜೇವಾಲಾ ಅಂತೂ ಬಾಯಿಗೆ ಬಂದಂಗೆ ಬೈದಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಗರಂ ಆಗಿದ್ದಾರೆ. ಇನ್ನು ಯಾರು ಇವ್ರನ್ನ ಸೇವ್ ಮಾಡ್ಲಿಕ್ಕೆ ಸಾಧ್ಯ? ನೋಡಿ, ಎಲ್ಲೋಗುತ್ತೆ ಮಾಡಿದ್ದು, ಮಾಡಿದ್ದುಣ್ಣ ಮಹಾರಾಯ ಬಂತು ಜಮೀರ್ ಅಹಮದ್ ಖಾನ್ ಅವರಿಗೆ. ಅದರಲ್ಲೂ ಅನ್ನದಾತರ ತಟ್ಟೆ ಕೈ ಹಾಕಿದ್ರೆ ಯಾರು ಬದುಕ್ತಾರೆ, ಯಾರು ಉಳಿತಾರೆ? ಯಾವತ್ತು ಅನ್ನದಾತರ ಭೂಮಿಯ ಜಮೀನಿನ ಪಹಣಿ ಪತ್ರದ ಮೇಲೆ ಅದನ್ನ ವಕ್ಫ್ ಆಸ್ತಿಯಲ್ಲಿ ಇವ್ರು ವಶಪಡಿಸ್ಕೊಳಕ್ ಹೊರಟ್ರಲ್ಲ, ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರಲ್ಲ, ಉಳುಮೆ ಮಾಡ್ತಿದ್ದವ್ರು ಟ್ರ್ಯಾಕ್ಟರ್ ನಿಲ್ಸಿದ್ರಲ್ಲ, ಅವತ್ತೇ ಇದು ಬರ್ದೋಗಿತ್ತು, ಅವತ್ತಾಗ್ಲೇ ಇದು ಲಿಖಿತ ಆಗೋಗಿತ್ತು. ಇವತ್ತು ಪರಿಣಾಮ ಬೀರ್ತಾ ಇದೆ. ಇಷ್ಟಕ್ಕೆ ಮುಗ್ದಿಲ್ಲ, ಬರ್ದಿಟ್ಕೊಳ್ಳಿ, ಮುಂದೆ ಜಮೀರ್ ಅಹಮದ್ ಖಾನ್ ಸಚಿವ ಸ್ಥಾನವನ್ನು ಕಳೆದುಕೊಳ್ಳುವವರಿದ್ದಾರೆ. ಅದಕ್ಕೆ ಬೇಕಾದಂತ ಪ್ರಿಪರೇಷನ್ ತೆರೆಮರೆಯಲ್ಲಿ ಕಾಂಗ್ರೆಸ್ನ ಒಳಮನೆಯಲ್ಲೇ ನಡೀತಾ ಇದೆ. ಇಷ್ಟೆಲ್ಲ ಮಾಡಿದಂತ ಜಮೀರ್ ಅಹಮದ್ ಖಾನ್ ಸಚಿವರಾಗಿ ಮುಂದುವರಿಬೇಕಾ, ಮಿನಿಸ್ಟರ್ ಆಗಿ ಇರಬೇಕಾ?
ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.